ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಮಿಥ್ಯಾ ಸಿದ್ಧಾಂತ ದುರ್ಧ್ವಾಂತ ವಿಧ್ವಂಸನ ವಿಚಕ್ಷಣಃ ಜಯತೀರ್ಥಾಖ್ಯ ತರಣೀರ್ಭಾಸತಾಂ ನೋ ಹೃದಂಬರೆ. ಶ್ರೀ ಟೀಕಾರಾಯರು ಅಥವಾ ಶ್ರೀ ಜಯತೀರ್ಥರ ಮೇಲೆ ಕನ್ನಡ ನಾಡಿನ ಪ್ರಸಿದ್ಧ ಹರಿದಾಸರಲ್ಲಿ ಒಬ್ಬರಾದ ಶ್ರೀ ವಿಜಯದಾಸರು ಮಾಡಿದ ಕೃತಿಯನ್ನು ಕೇಳೋಣ. ಸಾರಿ ಭಜಿಸಿರೋ ಟೀಕಾರಾಯರಂಘ್ರಿಯ ಘೋರ ಪಾತಕಾಂಬುಧಿಯ ಪಾರು ಮಾಳ್ಪರ ಮೋದ ತೀರ್ಥರ ಮತವ ಸಾಧಿಸುವರ ಮತವ ಸಾಧಿಸುವರ ಪಾದ ಸೇವ್ಯರ ದುರ್ಬೋಧ ಕಳೆವರ. ಸಾರಿ ಭಜಿಸಿರೋ ಟೀಕಾರಾಯರಂಘ್ರಿಯ ಘೋರ ಪಾತಕಾಂಬುಧಿಯ ಪಾರು ಮಾಳ್ಪರ ಭಾಷ್ಯ ತತ್ವವ ವಿಸ್ತಾರ ಮಾಳ್ಪರ ವಿಸ್ತಾರ ಮಾಳ್ಪರ ದೋಷ ದೂರರ ಆದಿಶೇಷ ವೇಷರ. ಸಾರಿ ಭಜಿಸಿರೋ ಟೀಕಾರಾಯರಂಘ್ರಿಯ ಟೀಕಾರಾಯರಂಘ್ರಿಯ ಘೋರ ಪಾತಕಾಂಬುಧಿಯ ಪಾರು ಮಾಳ್ಪರ ಕಾಮ ಗೆದ್ದರ ಹರಿಗೆ ಪ್ರೇಮ ಪೂರ್ಣರ ಹರಿಗೆ ಪ್ರೇಮ ಪೂರ್ಣರ ನೇಮ ನಿತ್ಯರ ನಿಷ್ಕಾಮ ಮನಪರ ನೇಮ ನಿತ್ಯರ ನಿಷ್ಕಾಮನಾಪರ. ಸಾರಿ ಭಜಿಸಿರೋ ಟೀಕಾರಾಯರಂಘ್ರಿಯ ಟೀಕಾರಾಯರಂಘ್ರಿಯ ಘೋರ ಪಾತಕಾಂ ಬುಧಿಯ ಪಾರು ಮಾಳ್ಪರ ಮೋಕ್ಷದಾತರ ಅಕ್ಷೋಭ್ಯ ತೀರ್ಥರ ಅಕ್ಷೋಭ್ಯ ತೀರ್ಥರ ಸಾಕ್ಷಿಯಿಪ್ಪರ ಅಪೇಕ್ಷೆ ರಹಿತರ. ಸಾರಿ ಭಜಿಸಿರೋ ಟೀಕಾರಾಯರಂಘ್ರಿಯ ಟೀಕಾರಾಯರಂಘ್ರಿಯ ಘೋರ ಪಾತಕಾಂಬುಧಿಯ ಪಾರು ಮಾಳ್ಪರ Vijayaviththala ನಂಘ್ರಿ ಭಜನೆ ಮಾಳ್ಪರ Vijayaviththala ನಂಗ್ರಿ ಭಜನೆ ಮಾಳ್ಪರ ಕುಜನ ಭಂಜರ ದಿಗ್ವಿಜಯರಾಯರ ಕುಜನ ಭಂಜರ ದಿಗ್ವಿಜಯರಾಯರ. ಸಾರಿ ಭಜಿಸಿರೋ ಟೀಕಾರಾಯರಂಘ್ರಿಯ ಟೀಕಾರಾಯರಂಘ್ರಿಯ ಘೋರ ಪಾತಕಾಂ ಬುಧಿಯ ಪಾರು ಮಾಳ್ಪರ ಘೋರ ಪಾತಕಾಂ ಬುಧಿಯ ಪಾರು ಮಾಳ್ಪರ ಘೋರ ಪಾತಕಾಂ ಬುಧಿಯ ಪಾರು ಮಾಳ್ಪರ ಘೋರ ಪಾತಕಾಂ ಬುಧಿಯ ಪಾರು ಮಾಳ್ಪರ.